ಆಕೆ ಹಾಡಿದ್ರೆ ಜನಪದ, ನಡೆದ್ರೆ ಜನಪದ, ಕುಂತ್ರೆ ಜನಪದ, ನಿಂತ್ರೆ ಜನಪದ.
ಒಲಿದು ಬಾರಮ್ಮಯ್ಯ ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ.
ಈ ಸವಿತಕ್ಕನ ಈ ಕಥೆ ಹೆಂಗೆ ಅಂತ?
ಶಿವಲಿಂಗ ಮತ್ತೆ ಓಂ ಅಂತ ಎರಡು ಕೆತ್ತಿರೋದು, ಕೈಯಲ್ಲಿ ಮಾಡಿರುವಂತಹ ಗಾಜಿನ ಬಳೆಗಳು.
ಓಕೆ, ಯಾವ್ದು ಈ ಸೀರೆಗ?
ಈ ಸೀರೆಗೆ ಐವತ್ತು ವರ್ಷ ಇರಬಹುದು. ಈ ಏಕ್ತಾರಿಯಲ್ಲಿ ಜನಪದ ಎಲ್ಲಾದ್ರೂ ನಂಗೆ ಮೂರು ಎರಡು ಮೂರು ಎರಡು ಆ ಥರ ಪ್ರೈಸಸ್ಗಳು ಬರೋದು.
ಹಾ
ಬಟ್ ಜನಪದ ಹಾಡಿದ್ರೆ ಮಾತ್ರ ಫಸ್ಟ್ ಪ್ರೈಸ್ ಬರೋದು.
ಹಾ ಓ,
ಔಟ್ ಆಫ್ ಕಂಟ್ರಿ ಹೋದ್ರೆ "You look so beautiful in this saree" ಅಂತ ಹೇಳ್ತಾರೆ.
ಅದರಿಂದ ಜೀವನ ಕಟ್ಕೊಳಕ್ಕಾಗತ್ತಾ?
ಎಲ್ಲವೂ ಹುಡ್ಕೊಂಡು ಬರುತ್ತೆ Harish. Discipline is very very important.
Savita Savithakka ಆಗಿದೆ ಹೇಗೆ?
ಆ ಹೆಸರು ಹೇಗೆ ಕೂತ್ಕೊಂಡಿದ್ಯೋ ಹಾಗೆ ಸವಿತಕ್ಕ ಅನ್ನೋದಕ್ಕೂ ಜನರಲ್ಲಿ ಕೂತ್ಕೊಳ್ಳಿ ಅಂತ.
ಈ ಚಾಲೆಂಜಿನ ಜರ್ನಿ ಹೇಗಿತ್ತು?
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ.
ಯಾರ್ಯಾರ ನೆನೆಯಲಿ. ಉತ್ತರ ಕರ್ನಾಟಕದ ಶೈಲಿ ಹೇಗಿರುತ್ತೆ?
ಹುಟ್ಟಿ ಬಂದೆ ಎಲ್ಲವನಾಗಿ, ನಿನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ನವಾಗ ಅವನ್ ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಚುಚ್ಚಬಾರ್ದ, ನಾಕರ ಜ್ವರ ಬಂದು ನರಳಾಡಿ ಸಾಯಬಾರ್ದ, ಕಳ್ಳ ಅವನಾಯ್ತ ತೊಡೆಯ ಬರಲಿಲ್ಲ ತಂಗ್ಯವ್ವ ತಂದನ್ನ ತಾನಾನ.
ಮೋಸ್ಟ್ ಡಿಮ್ಯಾಂಡಿಂಗ್ ಯಾವುದು? ಫ್ರಮ್ the day one ಇಂದ ಅವ್ರ ಜೊತೆ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಲವ್ ಎಲ್ಲ ಆಯ್ತು ಅಂತ ಗೊತ್ತಾಗ್ಲಿಲ್ಲ ನನಗೆ.
ಕೀಬೋರ್ಡ್ ಕಲಿಯಕ್ ಹೋದ, ಕೀಬೋರ್ಡ್ ಕಲೀಲಿಲ್ಲ, ಮದುವೆ ಆಯ್ತು. Everybody has something inner talent, ಅದನ್ನ ನಾವು ಹೊರ ತೆಗಿಬೇಕು. ಚಿಕ್ಕವನು, ಅಮ್ಮ ನಿಂಗೆ ಪ್ರೋಗ್ರಾಮ್ಸ್ ಅಲ್ಲೆಲ್ಲ ಅಷ್ಟು ದುಡ್ಡು ಕೊಡ್ತಾರಲ್ಲಮ್ಮ, ಎಣ್ಸಕ್ ಯಾರಮ್ಮ ಇರ್ತಾರಲ್ಲಿ? ಓದೋದಲ್ಲ, ಬಟ್ ಆಮೇಲೆ ಎಲ್ಲರಲ್ಲೂ ಪ್ರೈಸ್ ತೊಗೊಂಡ್ಬಿಟ್ಟಿರ್ತಾನೆ. ಈಗ ಯಾವ ಮಟ್ಟಕ್ಕಾಗಿದೆ ಅಂತ ಹೇಳಿದ್ರೆ, ಎನಿ ಉತ್ಸವ ಇನ್ that matter, ಪರಕೀಯ ಗಾಯಕರು ಬರ್ತಾರೆ, ಲಕ್ಷಾಂತರ ರೂಪಾಯಿ ದುಡ್ಡು ತಗೊಳ್ತಾರೆ, ಅದನ್ನೇ ಗ್ರೇಟ್ ಅಂದ್ಕೊಳ್ತಾರಲ್ಲಪ್ಪ. ನಮ್ಮ ನಿಜವಾದ ಒಂದು ಸತ್ವವನ್ನ ಇವರು ಕಂಡ್ಕೊಳ್ತಾನೆ ಇಲ್ವಲ್ಲ ಇವರೆಲ್ಲ ಅಂತ.
ದುಡ್ಡು ಮಾಡಬೇಕು, ಹೆಸರು ಮಾಡಬೇಕು, ನಿದ್ದೆ ಬರುತ್ತೆ.
ಮಲ್ಕೊಂಡ್ರೆ ನೆಮ್ಮದಿಯಾಗಿ ನಿದ್ದೆ ಬರುತ್ತಪ್ಪ, ಸಾಕು.
ಏನಾದ್ರೂ ಫೈವ್ ಇಯರ್ಸ್ ಅಲ್ಲಿ ಇದು ಮಾಡಬೇಕು ಗುರು.
ಜನಪದವನ್ನು ಕೂಡ ಆ ಕಾರ್ಪೊರೇಟ್ ಲೆವೆಲಲ್ಲಿ ನೋಡಬೇಕು.
ಈಗ ಜನಪದಕ್ಕೆ ಎಷ್ಟೋ ಜನ ಮಾಡರ್ನ್ ಟಚ್ ಕೂಡ ಕೊಟ್ರು.
ಗಲ್ಲಿ ಗಲ್ಲಿಗಳಲ್ಲಿ ನಾಯಿ ಕೊಡೆಗಳ ಥರ ಉಟ್ಕೊಂಡ್ಬಿಟ್ಟಿದ್ದಾರೆ.
ಹಾ,
ಎಷ್ಟು ಕೆಟ್ಟದಾಗಿ ಹಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನ ವಿಡಿಯೋ ಮಾಡಿ ಯೂಟ್ಯೂಬಿಗೆ ಬೇರೆ ಬಿಡ್ತಾರೆ.
ನೋಡಿ ಕಲಿ ಮಾಡಿ ತಿಳಿ.
ನನ್ನ second P U C exam ಬರೆಯೋ ಟೈಮಲ್ಲಿ ನಮ್ಮಣ್ಣ ಸನ್ಯಾಸಿ ಆಗ್ತಾನೆ. ನನ್ನ ಉದಾಹರಣೆ ಕೊಡ್ತೀನಿ ಅಂತ ಹೇಳಿ ಜೀವನದಲ್ಲಿ ಏನೇನೋ ಆಗೋಗುತ್ತೆ. ಮುಂಗೊಂಡಾದ ಮಾದೇವನ್ನವರು ಮುಂದಾಲ ಪೂಜೆಗೆ ಬರುವಾಗ ಹಣ್ಣು ಕಾಯಿ ಸಾಂಬ್ರಾಣಿಯ ಗಮಲ ಮಂಜುಗವುದಾವೋ, ಬೆಟ್ಟದ ಮಾದೇವ ಬರುವಾಗ ಗುಡ್ಡುಗಲ್ಲು ಗುಡು ಗುಟ್ಟಿದವೋ, ಹುಲಿಯ ಮ್ಯಾಲೆ ಮಾದೇವ ಬರುವ ಮಾಯಾ ನೋಡಯ್ಯ.